ಇಲ್ಲಿ ನೋಡ್ರಿ ಸ್ನೇಹಿತರೆ, ನಾನು ಸೀರೆ ಮೇಲೆ ಇಷ್ಟೊಂದು ಎಣ್ಣೆ ಹಾಕೀನಿ. ಇದು ಈ ಎಣ್ಣೆ ಒಂಚೂರು ಇಲ್ಲದೆ ಇರೋಂಗೆ ಆ ಥರ ಮಾಡ್ತೀನಿ ನಾನು ಸೀರೆನ. ಅದು ಹೆಂಗೆ ಅಂತೇಳಿ ಈ ವಿಡಿಯೋದೊಳಗೆ ತೋರಿಸ್ತೀನಿ ರೀ, ಬರ್ರಿ ನೋಡ್ಕೊಂಬರ್ರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನ ಕಂಪ್ಲೀಟಾಗಿ ನೋಡಿರಿ. ಒಂಚೂರು ಒಂಚೂರು 1 ರೂಪಾಯಿ ಖರ್ಚು ಮಾಡದೇ ಇರೋಂಗೆ ಮನೆ ಒಳಗನ ಈಸಿಯಾಗಿ ಎಣ್ಣೆ ಕಲೆ ಎಲ್ಲ ನಾವೇ ಮನ್ಯಾಗ ಕೂತ್ಕೊಂಡು ಹೋಗಿಸ್ಬೋದು. ಅದು ಹೆಂಗೆ ಅಂತೇಳಿ ವಿಡಿಯೋ ನೋಡ್ಕೊಂಬರೋಣ ಬರ್ರಿ. ಹಾಯ್, ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈಗ ನೋಡಿರಿ, ನಾನು ಇವತ್ತು ಒಂದಿಷ್ಟು ಒಳ್ಳೊಳ್ಳೆ ಕಿಚನ್ ಟಿಪ್ಸ್ ತೊಗೊಂಡು ಬಂದಿದ್ದೀನಿ, ನಿಮಗೆಲ್ಲ ಯೂಸ್ಫುಲ್ ಆಗುವಂಥವು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಸ್ನೇಹಿತರೆ, ಬರೀ ಈಗ ಮೊದಲೇ ಟಿಪ್ಪಿಗೆ ಹೋಗೋಣ. ಫಸ್ಟಿಗೆ ಏನಾದರೂ ಬ್ಯಾಡಿ ಕುದಿಯೋಕ್ಕಿಟ್ಟಾಗ, ಈ ಥರ ಮಡಿಕೆ ಒಳಗೆ ಅನ್ನಕ್ಕಿಟ್ಟಾಗ ಏನಾದರೂ ಹಿಂಗೆ ಇಟ್ಟಿರ್ತೀವಲ್ಲ, ಅದು ಉಕ್ಕು ಬರ್ತಿರ್ತೈತಿ. ನೀವು ನೋಡ್ತಿರ್ಬೋದು ಉಕ್ಕು ಎಲ್ಲಿವರೆಗೆ ಬಂದೈತೆ ಅಂತೇಳಿ. ಅಂದ್ರೆ ಉಕ್ಕು ಹೊರಗೆ ಚೆಲ್ತಿರ್ತೈತಲ್ಲ, ಹಂಗೆ ಬಂದಾಗ ನಾವೇನು ಮಾಡಬೇಕು, ಒಂದು ಕಟ್ಗಿದು ಸ್ಪೂನ್ ಆಯಿತು, ಈ ಥರ ಸ್ಟೀಲಿಂದು ಒಂದು ಉದ್ದೊಂದು ಸ್ಪೂನ್ನ ಇಟ್ರೆ ಅಲ್ಲಿ ನೋಡಿರಿ, ಅಲ್ಲಿವರೆಗೆ ಬಂದು ಸ್ಟಾಪ್ ಆಗುತ್ತದು ಕರೆಕ್ಟಾಗಿ. ನೋಡ್ರಿ, ಅಲ್ಲಿ ನೆರಳು ಬಿದ್ದೈತಲ್ಲ, ತಗ್ಗು ಬಿದ್ದೈತಲ್ಲ, ಅದು ಸ್ಪೂನ್ ಇಟ್ಟಿರೋದು ಅಲ್ಲಿ ಬಂದು ನಿಲ್ಲುತ್ತದೆ. ಎಷ್ಟೇ ಉಕ್ಕು ಬಂದರೂ ಹೊರಗಡೆ ಚೆಲ್ಲೋದಿಲ್ಲ. ಇನ್ನು ಎರಡನೇ ಟಿಪ್ಪಿಗೆ ಹೋಗೋಣ ಸ್ನೇಹಿತರೆ. ಟೊಮೆಟೊ ಹಣ್ಣು ಎಲ್ಲ ತಂದಿರ್ತೀವಿ, ಜಾಸ್ತಿ ತಂದಿರ್ತೀವಿ ಒಂದೊಂದು ಸರಿ ಮನೆಯೊಳಗೆ. ಅವು 2-3 ದಿನ ಬಿಟ್ಟರೆ ಅಲ್ಲೇ ಕೆಟ್ಟೋಗ್ತಿರ್ತಾವೆ. ಆ ಥರ ಕೆಡಬಾರ್ದಂದ್ರೆ ಏನು ಮಾಡ್ಬೇಕಂದ್ರೆ, ಅದುಗಳು ಟೊಮೆಟೊ ಹಣ್ಣಿಂದು ತೊಟ್ಟಂತ ಇರ್ತೈತಲ್ಲ, ಅದನ್ನು ತೆಗಿಬೇಕು ರೀ. ತೆಗೆದು ಈಗ ನೋಡಿರಿ, ನಾನು ಒಂದು ಡ್ರಾಪ್ ಎಣ್ಣೆ ತೊಗೊಂಡಿದ್ದೀನಿ ಒಂದು ಬಟ್ಟಲ್ದೊಳಗೆ, ಬೌಲ್ ಒಳಗೆ. ಆ ಎಣ್ಣೆನ ಅದನ್ನ ತೊಟ್ಟು ತೆಗೆದಿದ್ದು ಇದು ಇರ್ತಲ್ಲ ರೀ, ಅದಕ್ಕೆ ತುದಿಗೆ ಹಚ್ಚಿ ಹಚ್ಚಿ ಇಡಬೇಕು ಸ್ವಲ್ಪ ಎಣ್ಣೆ. ಈಗ ನಾನು ತೋರ್ಸಾಕತ್ತೀನಲ್ಲ ವಿಡಿಯೋದೊಳಗೆ, ಆ ಥರ ಹಚ್ಚಿಟ್ರೆ ಟೊಮೆಟೊ ಹಣ್ಣು ಅನ್ನೋದು ಬೇಗ ಕೆಡೋದಿಲ್ಲ. ಎಣ್ಣೆ ಕುಕ್ಕಿಂಗ್ ಆಯಿಲ್ ಆದರೂ ಅದು ನಡೀತೈತಿ, ಆಮೇಲೆ ಕೊಕೊನಟ್ ಆಯಿಲ್ ಆದರೂ ಓಕೆ ನಡೀತೈತಿ. ಆ ಥರ ಹಚ್ಚಿ ಇಡ್ರಿ, ಟೊಮೆಟೊ ಹಣ್ಣು ಬೇಗ ಕೆಡೋದಿಲ್ಲ. ಇದು ಇಷ್ಟಿಷ್ಟು ಸಣ್ಣ ಸಣ್ಣ ವಿಷಯ ಎಷ್ಟೊಂದು ಅಡುಗೆ ಮನೆಯೊಳಗೆ ಎಷ್ಟೆಲ್ಲ ಯೂಸ್ ಆಗ್ತಾವೆ ನಮಗೆ. ಈಗ ಕಾಸ್ಟ್ಲಿ ಇದ್ದ ಟೈಮ್ನ್ಯಾಗ ಕೆಡಿಸೋದು, ಹಾಳು ಮಾಡೋದು ಎಲ್ಲ ಸರಿ ಅನ್ಸೋದಿಲ್ಲ. ಒಂದೊಂದು ಸರಿ ಎಷ್ಟೆಲ್ಲ ಬೆಲೆ ಇರ್ತೈತಿ ಟೊಮೆಟೊ ಹಣ್ಣಿಂದು. ಈ ಥರ ಮನೆಯೊಳಗೆ ನಾವೇ ಸಣ್ಣ ಸಣ್ಣ ವಿಷಯನ ತಿಳ್ಕೊಂಡಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಅನುಕೂಲ ಆಕೈತಿ ನೋಡಿರಿ. ನಾನು ತಂದಿರೋ ಅಷ್ಟು ಅರ್ಧ ಕೆಜಿ ಟೊಮೆಟೊ ಹಣ್ಣಿಗೂ ಈ ಥರ ತಂದು ಕೂಡಲೇ ತೊಳೆದು ಒಂದು ಸರಿ ಆ ಥರ ತೊಟ್ಟು ತೆಗೆದು ಆ ಥರ ಎಣ್ಣೆ ಹಚ್ಚಿಡ್ತೀನಿ. ಇದು ಈ ಟಿಪ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೆಕ್ಸ್ಟ್ ಸ್ನೇಹಿತರೆ, ಟಿಪ್ ನಂಬರ್ 3. ಈಗ ನಾವು ಅಡುಗೆ ಮಾಡ್ತಿರ್ತೀವಿ. ಸಾಮಾನ್ಯವಾಗಿ ಹೆಣ್ಮಕ್ಳು ಅಡುಗೆ ಮಾಡುವಾಗ ಸ್ವಲ್ಪ ಬಿಸಿ ತಾಕ್ತಂದ್ರೂ ಕೈ ಉರಿ ಬರುತ್ತೆ, ಭಾಳ ಉರಿತಿರ್ತೈತಿ. ನೆಕ್ಸ್ಟ್ ಅಡುಗೆ ಏನೊಂದು ಮಾಡೋಕೆ ಬಿಡ್ತಿರಲ್ಲ, ಆ ಟೈಮ್ನಾಗ ಭಾಳ ಉರಿಯಕ್ಕಿರ್ತೈತಲ್ರಿ, ಎಲ್ಲಿ ಬಿಸಿ ತಾಕಿರ್ತೈತೆ ಅಲ್ಲಿ. ಆವಾಗ ಒಂದು ಸರಳವಾದ ಟಿಪ್ ಹೇಳ್ತೀನಿ ರೀ. ಮನೆಯೊಳಗೆ ಕುಕ್ಕಿಂಗ್ ಆಯಿಲ್ ಆಯಿತು, ಇಲ್ಲ ತುಪ್ಪ ಆದರೂ ಇದ್ದೇ ಇರ್ತೈತಿ. ಅದನ್ನು ಎಲ್ಲಿ ಬಿಸಿ ತಾಗಿರ್ತೈತಿ ಆ ಜಾಗಕ್ಕೆ ಸ್ವಲ್ಪ ಅದನ್ನ ಸವರ್ಕೊಂಡ್ರೆ, ಹಚ್ಕೊಂಡ್ರೆ ಉರಿ ಅನ್ನೋದು ಬೇಗ ಕಡಿಮೆ ಆಕೈತಿ. ಭಾಳ ಅಂದ್ರೆ ಭಾಳ ಕಡಿಮೆ ಆಗುತ್ತೆ. ಆಗಿಂದಾಗ ಸ್ಪಾಟ್ ಒಳಗೆ ಮಾಡ್ಕೊಳೋ ಅಂಥದ್ದು ಒಂದು ಪರಿಹಾರ ರೀ ಇದು. ಅದ್ರಾಗ ಉರಿ ಸ್ವಲ್ಪ ತಾಗಿದ್ರೆ ಎಷ್ಟು ಉರಿತಿರ್ತೈತಿ ಚರ್ಮ ಎಲ್ಲ.
ಈ ಟಿಪ್ಪು ಫಾಲೋ ಮಾಡಿರಿ, ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ನಾಲ್ಕನೇ ಟಿಪ್ಪಿಗೆ ಹೋಗೋಣ. ಈ ಕತ್ರಿ ಎಲ್ಲ ಮಂಡಾಗಿರ್ತವೆ ನೋಡಿರಿ, ಅವಕ್ಕೆ ಮನ್ಯಾಗ ಶಾರ್ಪ್ ಹೆಂಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. ಈಗ ನಾವು ಬಾಂಡೆ ಎಲ್ಲ ತಿಕ್ತಿರ್ತೀವಿ, ಈ ಥರ ಸ್ಟೀಲ್ ಬ್ರಷ್ ಇದ್ದೇ ಇರ್ತೈತಿ ಮನೆಯೊಳಗೆ. ಆ ಕತ್ರಿ ತೊಗೊಂಡು ಈಗ ನಾನು ತೋರ್ಸಾಕತ್ತೀನಲ್ಲ ವಿಡಿಯೋದೊಳಗೆ, ಈ ಥರ ಕಟ್ ಮಾಡ್ಬೇಕು. ಅದನ್ನು ನಾನು ಪೂರ್ತಿಯಾಗಿ ಕಟ್ ಮಾಡಕತ್ತಿಲ್ಲ, ಯಾಕಂದ್ರೆ ಪೂರ್ತಿಯಾಗಿ ಕಟ್ ಮಾಡ್ರೆ ಅಂದರೆ ಕತ್ರಿ ಅನ್ನೋದು ಭಾಳ ಶಾರ್ಪ್ ಆಗುತ್ತೆ. ಯಾಕಂದರೆ ಅದು ಸ್ಟೀಲ್ ಆಗಿರೋದ್ರಿಂದ ಭಾಳ ಶಾರ್ಪ್ ಮಾಡ್ತೈತಿ ಕತ್ರಿನ. ಹಾಗಾಗಿ ನಾನು ನಮ್ಮದು ಶಾರ್ಪ್ ಸಿಕ್ಕಾಪಟ್ಟೆ ಶಾರ್ಪ್ ಇರೋದ್ರಿಂದ ನಾನು ಜಸ್ಟ್ ನಿಮ್ಗೆ ಆ ಥರ ತೋರ್ಸಕತ್ತೀನಿ. ಅಷ್ಟೇ ಮಾಡ್ದೆ ನೀವು ಕಂಪ್ಲೀಟಾಗಿ ಕಟ್ ಮಾಡಿರಿ, ಭಾಳ ಶಾರ್ಪ್ ಆಗುತ್ತೆ ಕತ್ರಿ ಅನ್ನೋದು. ಈ ಟಿಪ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ ಸ್ನೇಹಿತರೆ. ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ ಲಾಸ್ಟ್ನೇ ಟಿಪ್ಪಿಗೆ. ಏನಪ್ಪ ಅಂದರೆ ಈಗ ರೇಷ್ಮೆ ಸೀರೆ ಆಯಿತು, ಸೀರೆ ಆಯಿತು, ಯಾವುದೇ ಸೀರೆ ಆಯಿತು, ಎಲ್ಲಾದರೂ ಫಂಕ್ಷನ್ಗೆ ಹೋಗಿರ್ತೀವಿ, ಉಟ್ಕೊಂಡು ಹೋಗಿರ್ತೀವಿ, ಇಲ್ಲ ಮನೆಯಾಗ ಹಬ್ಬ ಅದು ಇದ್ದಾಗ ಉಟ್ಕೊಂಡಿರ್ತೀವಿ. ಅಪ್ಪಿತಪ್ಪಿ ಎಷ್ಟು ಹುಷಾರಿದ್ದರೂ ಸ್ವಲ್ಪ ಎಣ್ಣೆ ಏನಾದರೂ ಕಲೆ ಆಗೇ ಆಗಿರ್ತವೆ. ಅದಾಯ್ತಂದ್ರೆ ಏನು ಮಾಡ್ತೀವಿ, ಸುಮ್ಮನೆ ದುಬಾರಿ ದುಡ್ಡು, ಜಾಸ್ತಿ ದುಡ್ಡು ಕೊಟ್ಟು ದುಬಾರಿ ಡ್ರೈ ಕ್ಲೀನಿಂಗ್ಗೆ ಅದಕ್ಕೆಲ್ಲ ಕೊಡ್ತಿರ್ತೀವಿ ನಾವು. ಅದೆಲ್ಲ ಅಷ್ಟೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಇರುವಂಥದ್ದು ಸಿಂಪಲ್ಲಾಗಿರೋ ಒಂದು ಟಿಪ್ ಹೇಳ್ಕೊಡ್ತೀನಿ ನೋಡಿರಿ, ಎಣ್ಣೆ ಕಲೆನ ತೆಗೆಯೋದು ಹೆಂಗೆ ಅನ್ನೋದನ್ನು. ಈಗ ನೋಡಿರಿ, ನಾನು ನನ್ನ ಸೀರೆ ಮೇಲೆ ಯಾವುದೇ ಕಲೆ ಇರಲಿಲ್ಲ, ನಾನು ವೀಡಿಯೋಗೋಸ್ಕರ ಮಾಡಾಕತ್ತೀನಿ. ಅಲ್ಲಿ ನಾನು ಕೊಕೊನಟ್ ಆಯಿಲ್ ತೊಗೊಂಡಿನಿ, ಒರ್ಜಿನ್ ಕೊಕೊನಟ್ ಆಯಿಲ್ ಮನೆಯಲ್ಲಿರೋದು, ಅದನ್ನು ಹಾಕಿದ್ದೀನಿ. ಅಷ್ಟು ಎಣ್ಣೆ ಹಾಕಿ ನೋಡಿರಿ, ಈಗ ಕಲೆ ಆಗೈತೆ ಅದು ಎಣ್ಣೆ ಕಲೆ. ಈಗ ಏನು ಮಾಡ್ಬೇಕಂದ್ರೆ ಅದನ್ನ ಆ ಕಲೆ ತೆಗೆಯೋದು ಹೆಂಗಂದ್ರೆ ತೋರಿಸ್ತೀನಿ ನೋಡಿರಿ. ಮನೆಯಲ್ಲಿ ಯಾವುದಾದ್ರೂ ಮನೆಗೆ ಯಾವ್ದಾರು ಪೌಡ್ರ್ ಇಲ್ಲರಿ, ಆ ಬೇಬಿ ಪೌಡ್ರ್ ಆಗಿರ್ಬೋದು, ಈ ಥರ ಪಾಂಡ್ಸ್ ಯಾವುದೋ ತೊಗೋರಿ ಪೌಡ್ರು, ಅದನ್ನು ಎಣ್ಣೆ ಕಲೆ ಮೇಲೆ ಆ ಥರ ಹಾಕಿರಿ. ಪೂರ್ತಿಯಾಗಿ ಹಾಕಿ ಈ ಥರ ನಾನು ತೋರ್ಸಾಕತ್ತೀನಲ್ಲ ವಿಡಿಯೋದಲ್ಲಿ, ಆ ಥರ ಪೂರ್ತಿ ಏನು ತಿಕ್ಕಬೇಕು ರೀ ಅದನ್ನು. ತಿಕ್ಕಿದಾಗ ಅದು ಏನಾಗುತ್ತೆ, ಎಣ್ಣೆನ ಪೌಡ್ರು ಎಲ್ಲ ಅಬ್ಸರ್ವ್ ಮಾಡ್ಕೋತೈತೆ ರೀ. ಅಬ್ಸರ್ವ್ ಮಾಡಿಕೊಂಡು ಆ ಥರ ಉಂಡೆ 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 ಥರ ಬರ್ತೈತಿ. ಅದನ್ನು ಒಂದು ಸರಿ ಪೂರ್ತಿಯಾಗಿ ಹಂಗೆ ಮಾಡಿ ತೆಗೆದು ಬಿಡ್ಬೇಕು ರೀ ಪೌಡ್ರನ್ನ. ತೆಗೆದು ಈ ಥರ ಮತ್ತು ಅದೇ ಸೀರೆನ ತೊಗೊಂಡು ಈ ಥರ ವಾಪಸ್ಸು ತಿಕ್ಕಬೇಕು. ತಿಕ್ಕಿದ್ರೆ ಏನಾಗುತ್ತೆ, ಕಂಪ್ಲೀಟಾಗಿ ಅದು ಎಣ್ಣೆನ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೋತೈತಿ ಪೌಡರು. ಆಮೇಲೆ ಅದನ್ನ ಒಂದು ಸೈಡಿಗೆ ತೆಗೆದು ಇನ್ನೂ ಸ್ವಲ್ಪ ಪೌಡ್ರ್ ಹಾಕಿ ಸೇಮ್ ಪ್ರೊಸೀಜರ್ನ ಇನ್ನೊಂದು ಸರಿ ಆ ಥರನ ಫಾಲೋ ಮಾಡ್ಬೇಕು ರೀ. ಈಗ ನೋಡಿರಿ ಮತ್ತೆ ಮಾಡಾಕತ್ತೀನಿ. ಆ ಥರ ಪೂರ್ತಿ ಸ್ಪ್ರೆಡ್ ಮಾಡಿ ತಿಕ್ಕಬೇಕು ರೀ. ಅದು ಎಣ್ಣೆ ಅಂಶನ ಪೂರ್ತಿ ಪೌಡ್ರು ಹೀರ್ಕೊಂಡವ್ರಿಗೆ, ಅಬ್ಸರ್ವ್ ಮಾಡ್ಕೊಂಡವ್ರಿಗೆ ಈ ಥರ ತಿಕ್ಕಿದ್ರೆ ಪದೇ ಪದೇ ಎಣ್ಣೆ ಕಲೆ ಅನ್ನೋದು ಒಂಚೂರು ಇರೋದಿಲ್ಲ. ನಿಮ್ಗೆ ತೋರಿಸ್ತೀನಿ, ಒಂಚೂರು ಒಂಚೂರು ಎಣ್ಣೆ ಎತ್ತಿ ಇಲ್ಲಿ ಬಿದ್ದಿತ್ತು ಅನ್ನೋ ಕಲೆ ಒಂಚೂರು ಉಳಿಯೋದಿಲ್ಲ, ಆ ಥರ ಆಗುತ್ತೆ. ಈ ಥರ ಆದಮೇಲೆ ಎಲ್ಲ ಪೌಡ್ರನ್ನ ತೆಗೆದು ಬಿಡ್ರಿ ಅದನ್ನ ಒಂದು ಸರಿ ಪೂರ್ತಿ ತೆಗೆದು ಒಂದು ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಬಿಟ್ರೆ ಸೀರೆ ಮೊದಲು ಹೆಂಗಿತ್ತು ಹಂಗೆ ಆಗಿರ್ತೈತಿ. ಈಗ ನೀವು ನೋಡ್ತಿರ್ಬೋದು, ನಾನೊಂದು ಮಕ್ಕಳದು ಟೀ ಶರ್ಟ್ ತೊಗೊಂಡೀನಿ. ತೊಗೊಂಡು ಪೂರ್ತಿಯಾಗಿ ಅದನ್ನ ಪೌಡ್ರ್ ಅನ್ನೋದನ್ನೆಲ್ಲ ಕ್ಲೀನಾಗಿ ತೆಗೆದು ಬಿಡ್ತೀನಿ ರೀ. ನೋಡ್ತಿರ್ಬೋದು ನೀವು, ನಾ ಎಷ್ಟು ಎಣ್ಣೆ ಹಾಕಿದ್ದೆ, ಒಂಚೂರು ಎಣ್ಣೆದು ಕಲೆ ಅನ್ನೋದಿಲ್ಲ. ಈ ಥರ ಮನೆಯಲ್ಲೇ ಈಸಿಯಾಗಿ ಫಾಲೋ ಮಾಡಿದ್ರೆ ಸಾಕಷ್ಟು ದುಡ್ಡು ಉಳಿಸ್ಬೋದು ರೀ ನಾವು. ಡ್ರೈ ಕ್ಲೀನಿಂಗ್ ಎಷ್ಟೆಲ್ಲ ಕಾಸ್ಟ್ಲಿ ಇರ್ತೈತಿ ಈಗ. ಈ ಥರ ರೇಷ್ಮೆ ಸೀರೆ ಮೇಲೆ ಬಿದ್ದರೆ ಆಯಿತು, ಕಾಮನಾಗಿ ಯಾವುದೇ ಸೀರೆ ಇರಲಿ ಮನ್ಯಾಗ, ಯಾವುದಕ್ಕೆ ಬಟ್ಟೆಗೆ ಟೋಟಲಿ ಯಾವ ಬಟ್ಟೆಗಾದರೂ ಎಣ್ಣೆ ಕಲೆ ಇದ್ದಾಗ ಈ ಟಿಪ್ ಫಾಲೋ ಮಾಡಿರಿ, ಭಾಳ ಹೆಲ್ಪ್ ಆಗುತ್ತೆ. ಓಕೆ.
ಈಗ ನೋಡ್ತಿರ್ಬೋದು ಸ್ನೇಹಿತರೆ, ನೋಡಿರಿ ಹೆಂಗಿದ್ದಿದ್ದು ಸೀರೆ ಹಂಗಾಯಿತು ಕಂಪ್ಲೀಟಾಗಿ. ಈ ಥರದ್ದು ಇನ್ನಷ್ಟು ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.